ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆ ಕ್ರಿಸ್ಮಸ್ನ ಆ ಸಂದೇಶದ ಮುಂದುವರಿಕೆಯನ್ನು ನಾವು ನೋಡೋಣ. ಕ್ರಿಸ್ಮಸ್ ಎಲ್ಲ ಆಯಿತು. ಅದು ನಾವು ನ್ಯಾಚುರಲ್ ಆಗಿ ಭೌತಿಕವಾಗಿ ಅಥವಾ ದೈಹಿಕವಾಗಿ ಆಚರಿಸುವಂಥದ್ದು ಮಾತ್ರವಲ್ಲದೆ ನಾವೆಲ್ಲ ಚರ್ಚ್ಗೆಲ್ಲ ಹೋಗಿದ್ದೀವಿ. ಹೀಗಾಗಿ ಆತ್ಮಿಕವಾಗಿ ಇನ್ನೊಂದು ಆ ಕ್ರಿಸ್ಮಸ್ ಅನ್ನ ನಾವು ಪ್ರತಿದಿನವೂ ಸಹ ಅನುಭವಿಸಬಹುದು ಪ್ರಿಯರೇ. ಅದು ಯಾವುದೆಂಬುದಾಗಿ ನಾವು ನೋಡ್ಬೇಕಾದ್ರೆ ಅದೇ ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತ ಎರಡು ಮಾತ್ರವಲ್ಲದೆ ಇಪ್ಪತ್ತ್ ಮೂರನೇ ವಚನವನ್ನ ನಾವು ಧ್ಯಾನ ಮಾಡೋಣ, ಓದ್ಕೊಳ್ಳೋಣವಾ? ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತು ಏನೆಂದರೆ, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಆ ಹೆಸರಿನ ಅರ್ಥ. ಸೊ ಪ್ರಿಯರೇ, ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿರುವಂಥದ್ದು ಬರುವುದಕ್ಕಿಂತ ಮುಂಚೆ ಏಳ್ನೂರು ವರ್ಷಗಳಿಗಿಂತ ಮುಂಚೆ, ಮಾತ್ರವಲ್ಲದೆ ನಾಲ್ಕು ಸಾವಿರ ವರ್ಷಗಳಿಗಿಂತ ಮುಂಚೆ ಆ ಆದಿಕಾಂಡದಲ್ಲೂ ಬರೆಯಲ್ಪಟ್ಟಿದೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬರ್ತಾರೆ ಎಂಬುದಾಗಿ. ಮಾತ್ರವಲ್ಲದೆ ಏಳ್ನೂರು ವರ್ಷಗಳ ಹಿಂದೆ ಯೆಶಾಯ, ಯೆರೆಮೀಯ ಮತ್ತು ಅನೇಕ ಪ್ರವಾದಿಗಳು ಆ ಈ ಒಂದು ಸಂದೇಶವನ್ನ ಲೋಕಕ್ಕೆ ಕೊಟ್ಟಿರುವಂಥದ್ದು. ಹೀಗಾಗಿ ಪ್ರವಾದಿಗಳ ಮಾತು ಕ್ರಿಸ್ಮಸ್ನ ದಿನದಲ್ಲಿ ನೆರವೇರುತ್ತೆ ಎಂಬುದಾಗಿ ಬರ್ತಾ ಇದೆ. ಮುಖ್ಯವಾಗಿ ಈ ಪ್ರವಾದನೆ ಮಾಡಿದವರು ಯಾರು? ಯೆಶಾಯ. ಅವನು ಏಳ್ನೂರು ವರ್ಷಕ್ಕಿಂತ ಮುಂಚೆ ಪ್ರವಾದನೆ ಮಾಡಿರ್ತಾನೆ. ಸೊ ಹೀಗಾಗಿ ಕ್ರಿಸ್ಮಸ್ನ ಇನ್ನೊಂದು ವಾಗ್ದಾನ ಏನೆಂಬುದಾಗಿ ನಾವು ನೋಡ್ಬೇಕಾದ್ರೆ, ಈಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು. ಇಮ್ಮಾನುವೇಲ್ ಅಂದ್ರೆ ದೇವರು ನಮ್ಮ ಸಂಗಡ ಇದ್ದಾರೆ. ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲರಿಗೆ, ದೇವ ಜನರಿಗೆ ದೇವರು ಆತನ ಆತ್ಮದ ಮುಖಾಂತರವಾಗಿ ಬಂದು ಬಂದು ಹೋಗ್ತಾ ಇದ್ರು. ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ದೇವರು ಯಾವಾಗಲೂ ನಮ್ಮ ಸಂಗಡ ಇರ್ತೀನಿ ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ. ಒಂದು ವೇಳೆ ನೀವು ನಾನು ಒಬ್ಬಂಟಿಗನಾಗಿದ್ದೀನಿ, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ ಎಂಬುದಾಗಿ ನೀವು ಪರಿತಪಿಸ್ತಾ ಇದ್ದೀರಾ, ದೇವರು ಇವತ್ತು ನಿಮ್ಗೆ ಹೇಳ್ತಾ ಇದ್ದಾರೆ, ಇಮ್ಮಾನುವೆಲ್ ದೇವರು ನಿಮ್ಮ ಸಂಗಡ ಇದ್ದಾರೆ. ನನಗೆ ಯಾರೂ ಇಲ್ಲ ಅಂತ ಹೇಳ್ಬೇಡಿ. ಇಮ್ಮಾನುವೆಲ್ ದೇವರು ನಮ್ಮ ಸಂಗಡ ಇದ್ದಾರೆ. ಅವರು ನಮ್ಮ ಜೀವಿತದ ಎಲ್ಲ ಕಾರ್ಯಗಳನ್ನ ನೋಡ್ಕೊಳ್ತಾರೆ. ಪ್ರಿಯರೇ, ನೀವು ಒಂದು ವೇಳೆ ನಾನು ಒಂಟಿಯಾಗಿದ್ದೀನಿ, ನನಗೆ ಯಾರೂ ಇಲ್ಲ ಎಂಬುದಾಗಿ ದಯವಿಟ್ಟು ಹೇಳಕ್ ಹೋಗ್ಬೇಡಿ. ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡನು, ತೊರೆದು ಬಿಡನು ಎಂಬುದಾಗಿ ದೇವರ ವಾಕ್ಯದಲ್ಲಿ ದೇವರು ನಮ್ಗೆ ಹೇಳಿದ್ದಾರೆ. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಾನು ಎಂದಿಗೂ ಕೈ ಬಿಡೋದಿಲ್ಲ, ತೊರೆಯುವುದಿಲ್ಲ, ನಾನು ನಿನ್ನ ಸಂಗಡ ಯಾವಾಗಲೂ ಇರ್ತೀನಿ ಎಂಬುದಾಗಿ ದೇವರು ನಿಮಗೆ ವಾಗ್ದಾನ ಮಾಡಿದ್ದಾರೆ. ಈ ಒಂದು ವಾಗ್ದಾನವನ್ನ ನೀವು ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ. ನೀವು ಒಂಟಿಯಾಗಿಲ್ಲ, ನಿಮ್ಮನ್ನು ಅನಾಥರಾಗಿ ಅವರು ಬಿಟ್ಟಿಲ್ಲ, ಅವ್ರು ಯಾವಾಗಲೂ ನಿಮ್ಮ ಸಂಗಡ ಇದ್ದಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಇವತ್ತು ಅನೇಕರು ನಮಗೆ ಯಾರೂ ಇಲ್ಲ, ನಮ್ಮ ಸಂಗಡ ಯಾರೂ ಇಲ್ಲ ಎಂಬುದಾಗಿ ಪರಿತಪಿಸ್ತಾ ಇರ್ಬೋದು, ಒಂಟಿಯಾದ ಜೀವಮಾನ ಇರ್ಬೋದು. ಆದ್ರೆ ನೀವು ಅವ್ರ ಸಂಗಡ ಇದ್ದೀರಪ್ಪ. ದೇವರೇ, ಇಮ್ಮಾನುವೇಲ್ ದೇವರು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ವಾಗ್ದಾನ ಮಾಡಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ಪ್ರವಾದಿಗಳು ಅದ್ರ ಬಗ್ಗೆ ಮುಂತಿಳಿಸಿದ್ರು, ಅದು ಈ ದಿನದಲ್ಲಿ ನೆರವೇರ್ತಪ್ಪ. ಅದೇ ರೀತಿ ದೇವರೇ, ನೀನು ಅವರ ಸಂಗಡ ಇರುವುದನ್ನ, ನಿನ್ನ ಒಂದು ಪ್ರಸನ್ನತೆ ಅವರ ಸಂಗಡ ಇರುವುದನ್ನ ಅವರೆಲ್ಲರೂ ಅನುಭವಿಸುವ ಹಾಗೆ ನೀನು ಕೃಪೆ ಕೊಡು ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಮಾತ್ರವಲ್ಲದೆ ಯೇಸು ನಿಮ್ಮನ್ನ ಕೈ ಬಿಡೋದಿಲ್ಲ, ಆ ನಾ ಕೈ ಬಿಡೆನು ಈ ಸಂಪೂರ್ಣವಾದ ಹಾಡನ್ನ ನೀವು ಕೇಳಿಸ್ಕೊಳ್ರಿ. ಆ ನಿಮಗೆ ಇವತ್ತು ಅದನ್ನ ಪ್ರತ್ಯೇಕವಾಗಿ ನಾವು ಸಂಪೂರ್ಣವಾದ ಹಾಡನ್ನ ಹಾಕ್ತೇವೆ, ಏ ನಾ ಕೈ ಬಿಡೆನು ಎಂಬುದಾಗಿ. ಹೀಗಾಗಿ ಆ ಹಾಡನ್ನ ನೀವು ಸಂಪೂರ್ಣವಾಗಿ ಕೇಳಿಸ್ಕೊಳ್ರಿ. ಆಮೇಲೆ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಾನವನ್ನು ಅನುಭವಿಸ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹುಕಾಲ ಕಷ್ಟ ಬಾರುತ್ತಿದ್ದರು ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.